ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಕರ್ನಾಟಕ ರಾಜ್ಯದಲ್ಲಿ ಈ ಯುವಕರ ಸಾಧನೆ ನಿಜಕ್ಕೂ ಮೆಚ್ಚುವಂಥದ್ದು. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಪವಿತ್ರ ಪಾವನ ಕ್ಷೇತ್ರವಾದ ಘಟಪ್ರಭಾ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಯಾವಾಗ ಇಲ್ಲಿ ಬಂದಿದ್ದಾರೆ, ಆ ಕ್ಷೇತ್ರವೇ ಪಾವನ ಆಗ್ತಾ ಇದೆ. ಅವರ ಮೂಜಗಂ ಅವಾರ್ಡ್ ಅಂತ ಜಗದ್ಗುರು ಲಿಂಗೈಕ್ಯ ಗಂಗಾಧರ ಮಹಾಸ್ವಾಮಿಗಳ ಸ್ಮರಣಾರ್ಥವಾಗಿ ಕಳೆದ ಎರಡು ವರ್ಷದಿಂದ ಮೂಜಗಂ ಅವಾರ್ಡ್ ಘಟಪ್ರಭಾದಲ್ಲಿ ನಡೀತಾ ಇದೆ. ಈ ಸಾರಿ ಮೂರನೇ ಸಾರಿ ಮಾಡ್ತಾ ಇದ್ದಾರೆ. ಇದು ಒಂದು ಹ್ಯಾಟ್ರಿಕ್ ಕಾರ್ಯಕ್ರಮ. ಈ ಸಾಧನೆಗೆ ಯುವಕರು ಎಷ್ಟೊಂದು ಪರಿಶ್ರಮ ಪಡ್ತಾ ಇದ್ದಾರೆ ವೀಕ್ಷಕರೇ. ಯಾಕೆಂದರೆ ನಮ್ಮ ಬಾಲ ಪ್ರತಿಭೆಗಳಿಗೆ ಇವತ್ತು ಒಂದು ವೇದಿಕೆ ಕಲ್ಪಿಸಿಕೊಡುವಂಥ ಒಂದು ವ್ಯವಸ್ಥೆ ಈ ಯುವಕರು ಮಾಡ್ತಾ ಇದ್ದಾರೆ. ಇದು ಒಂದು ಸಮಾಜದಲ್ಲಿ ಒಂದು ಆಶಾದಾಯಕ ವಿಷಯ. ಈ ಬಾಲ ಪ್ರತಿಭೆಗಳಿಗೆ ಒಳ್ಳೆಯ ಸ್ಥಾನ ನೀಡಿದರೆ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಯುವಕರು ಬೆಳಕಿಗೆ ಬರ್ಬೋದು. ಅದರಲ್ಲಿ ಆಡಿಷನ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ ಇವರು. ದಿನಾಂಕ ಹದಿಮೂರು ಫೆಬ್ರವರಿದಿಂದ ಆಡಿಷನ್ ದಿನಾಂಕ ಇದೆ ವೀಕ್ಷಕರೇ. ಇದನ್ನೊಂದು ದಯವಿಟ್ಟು ಗಮನದಿಂದ ಕೇಳ್ಕೊಳ್ಳಿ. ಆಡಿಷನ್ ದಿನಾಂಕ ಹದಿಮೂರನೇ ಫೆಬ್ರವರಿ. ಇದಕ್ಕೆ ಪ್ರವೇಶ ಫೀ ಒಂದು ನೂರು ರೂಪಾಯಿ ಇದೆ. ಸಿಂಗಿಂಗ್ ಆ್ಯಂಡ್ ಸೋಲೋ ಡ್ಯಾನ್ಸ್ ವೀಕ್ಷಕರೇ. ಅದೇ ದಿನಾಂಕ ಹದಿನಾಲ್ಕರಂದು ಪ್ರವೇಶ ಫೀ ಮುನ್ನೂರು, ಗ್ರೂಪ್ ಡ್ಯಾನ್ಸ್ ಇದೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದರಂದು. ವೀಕ್ಷಕರೇ ನೋಡಿ, ವೈಯಕ್ತಿಕ ನೃತ್ಯ ಜೂನಿಯರ್ದಲ್ಲಿ ವಯಸ್ಸು ಹನ್ನೆರಡರಿಂದ ಹದಿನಾರು, ವೈಯಕ್ತಿಕ ನೃತ್ಯ ಸೀನಿಯರ್ ವಯಸ್ಸು ಹದಿನೇಳರಿಂದ ಇಪ್ಪತ್ತೈದು, ಸಾಮೂಹಿಕ ನೃತ್ಯ ಜೂನಿಯರ್ ವಯಸ್ಸು ಹನ್ನೆರಡರಿಂದ ಹದಿನಾರು, ಸಾಮೂಹಿಕ ನೃತ್ಯ ಸೀನಿಯರ್ ವಯಸ್ಸು ಹದಿನೇಳರಿಂದ ಇಪ್ಪತ್ತೈದು, ವೈಯಕ್ತಿಕ ಗಾಯನ ಸ್ಪರ್ಧೆ ಜೂನಿಯರ್ ವಯಸ್ಸು ಹನ್ನೆರಡರಿಂದ ಹದಿನಾರು, ವೈಯಕ್ತಿಕ ಗಾಯನ ಸ್ಪರ್ಧೆ ಸೀನಿಯರ್ ವಯಸ್ಸು ಹದಿನೇಳರಿಂದ ಇಪ್ಪತ್ತೈದು. ವೀಕ್ಷಕರೇ, ಇದರದ್ದು ಸಂಪೂರ್ಣ ಮಾಹಿತಿಯನ್ನು ನಾವು ನಮ್ಮ ನಂಬರ್ ಒನ್ ಚಾನಲ್ ದೃಶ್ಯದ ಮುಖಾಂತರ ತೋರಿಸ್ತಾ ಇದ್ದೀವಿ. ಯಾರ್ಯಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅವರ ದೂರವಾಣಿ ಸಂಖ್ಯೆಯನ್ನು ಸಹಿತ ಕೊಡ್ತಾ ಇದ್ದೀವಿ. ಈ ಹ್ಯಾಟ್ರಿಕ್ ಕಾರ್ಯಕ್ರಮ ತುಂಬ ಸಡಗರ ಸಂಭ್ರಮದಿಂದ ರಾಜ್ಯದಲ್ಲಿಯೇ ಒಂದು ಗಮನ ಸೆಳೆಯುವಂಥ ಕಾರ್ಯಕ್ರಮ ಈ ಉದಯೋನ್ಮುಖ ಯುವಕರು ಮಾಡ್ತಾ ಇದ್ದಾರೆ. ಈ ಎಲ್ಲ ಯುವಕರು ಪದವೀಧರಿದ್ದಾರೆ. ಅತ್ಯುತ್ತಮ ಒಂದು ಒಳ್ಳೆಯ ಮನೆತನದಿಂದ, ಸುಸಂಸ್ಕೃತ ಸಾಂಸ್ಕೃತಿಕ ಮನೆತನದಿಂದ ಬಂದವರಿದ್ದಾರೆ. ಇವರಿಗೆಲ್ಲರಿಗೂ ಒಂದು ಒಳ್ಳೆಯ ಹಾರೈಕೆ ನಮ್ಮ ನಂಬರ್ ಒನ್ ಚಾನಲ್ದಿಂದ ನಾವು ಮಾಡ್ತೀವಿ. ಯಾಕೆಂದರೆ ಈ ಯುವಕರು ಪ್ರತಿ ಸಾರಿ ಕಾರ್ಯಕ್ರಮ ಮಾಡಿದಾಗ ಸಹಿತ ಯಾವುದೇ ರಾಜಕೀಯ ರಹಿತ ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿ ಒಂದು ಬಹಳ ಮಹತ್ವದ ವಿಷಯ ವೀಕ್ಷಕರೇ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಇದು ಕರ್ನಾಟಕ ರಾಜ್ಯ ಅಲ್ಲ ಇಡೀ ದೇಶವೇ ನೋಡುವಂತಾಗಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ದಲ್ಲಿ ನಂಬರ್ ಒನ್ ಚಾನಲ್ ಫಾಲೋ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.